ಅಲ್ಲ, ಅವನಿಗೆ ಎಲ್ಲ ನೋಡಿ, ಈ ಕ್ಷೇತ್ರಕ್ಕೆ ತಾಗಿಕೊಂಡು ಅವನ ಕ್ಷೇತ್ರ ಇರುವಂಥ ಸಾಧಾರಣ. ಅವನಿಗೆ ಇಷ್ಟೆಲ್ಲ ಪ್ರಶ್ನೆ ಮಾಡುವಾಗ, ಬೇರೆ ಬೇರೆ ರೀತಿಯಲ್ಲಿ ಪ್ರಶ್ನೆ ಮಾಡುವಾಗ ಅವನಿಗೆ ನಾನು ಒಂದೇ ಮಾತಲ್ಲಿ ಹೇಳ್ತೇನೆ, ನಾನು ಅವನು ಮಾತಾಡಿದ್ದನ್ನು ಸ್ವಲ್ಪ ಕೇಳಿದ್ದೇನೆ. ಅವನು ಮಾತನಾಡಿದ ಆ ಜಾಗದಲ್ಲಿ ಅಲ್ಲಿ ಇಂತ ಅಲ್ಲಿಯ ಅಲ್ಲಿ ಧರ್ಮಗಳು ನಡೀತಾ ಅಂತೆ, ದಾನ ಕೊಡ್ತಾರಂತೆ, ನಡೆದಾಡುವ ದೇವರಂತೆ, ಅಲ್ಲಿ ಶೇಖ್ ಎಲ್ಲವನ್ನ ಎಲ್ಲವನ್ನ ಹೇಳಿದ. ನಾನು ಮಾನ್ಯ ಸಿ ಟಿ ರವಿಯವರಿಗೆ ಹೇಳ್ತಾ ಇದ್ದೇನೆ, ನೀನೊಬ್ಬ ಜ ಸರ್ಕಾರದ ಭಾಗವಾಗಿದ್ದ ವ್ಯಕ್ತಿ, ಶಾಸಕನ ಮಂತ್ರಿ ಆಗಿದ್ದವನು, ಪ್ರಶ್ನೆ ಮಾಡಬೇಕು. ನಮಗೆ ಪ್ರಶ್ನೆ ಮಾಡಬೇಕಾದಲ್ಲ, ನಿನ್ನ ನಡೆದಾಡುವ ದೇವರಿಗೆ ನೀನು ಪ್ರಶ್ನೆ ಮಾಡಬೇಕು ಸಿ ಟಿ ರವಿ. ನೀನು ನಮ್ಮನ್ನು ಹೋರಾಟದ ಮೇಲೆ ವಿರುದ್ಧವಾಗಿ ಮಾತಾಡುವಂಥದ್ದಲ್ಲ. ಒಂದೇ ಒಂದು ಸ್ಪಷ್ಟವಾಗಿ ನಿನ್ನ ನಡೆದಾಡುವ ದೇವರಿಗೆ ಕೇಳಿ, ಕ ಇಷ್ಟು ವರ್ಷದಿಂದ ನೂರಾರು ವರ್ಷಗಳಿಂದ ನಡೆದ ಬೇರೆ ಬೇರೆ ಅತ್ಯಾಚಾರ ಅನಾಚಾರಗಳೆಲ್ಲವೂ ಇತ್ತೀಚಿನ ಮಹೇಶ್ ಶೆಟ್ಟಿ ತಿಮರೋಡಿ ನೇತೃತ್ವದ ಹೋರಾಟದ ಹನ್ನೊಂದು ವರ್ಷಗಳ ನಂತರ, ಸೌಜನ್ಯಲ ಈ ಒಂದು ಅತ್ಯಾಚಾರ ಹತ್ಯೆಯಾದ ನಂತರ ಯಾಕೆ ಅಲ್ಲಿ ಸಂಭವಿಸಲಿಲ್ಲ, ಯಾಕೆ ಹೆಣ ಬೀಳಲಿಲ್ಲ, ತಾವುಗಳು ಪ್ರಶ್ನೆ ಮಾಡಬೇಕು, ಪ್ರಶ್ನೆ ಮಾಡಬೇಕು. ಮತ್ತು ಮುಂದುವರೆದ ಭಾಗವಾಗಿ ಈಗ ನಿನ್ನ ದೇವಮಾನವರು ನಂಬಿಕೆಯ ಜನ ಆದರೆ ಈ ಕ್ಷಣದಲ್ಲಿ ಪಾಪ ಪ್ರಜ್ಞೆ ಕಾಡಿ ಒಬ್ಬ ಬಂದಿದ್ದಾನೆ, ಎಲ್ಲವರಿಗೂ ಮುಖ್ಯಮಂತ್ರಿಗೋ ಪ್ರಧಾನಿಗಳಿಗೋ ನ್ಯಾಯ ಕೊಟ್ಟು ಪ್ರಧಾ ಇದು ನ್ಯಾಯ ನ್ಯಾಯದಾನ ಮಾಡಿದಂಥ ಆನೆ ಪ್ರಮಾಣ ಮಾಡಿದಂಥ ಜಾಗದಲ್ಲಿ ಅವನು ನನ್ನಂಥವನು ಬರಲಿರ್ತಿದ್ರೆ ಯಾರವನು ಬರಲಿ ಅಂತ ದೇವರ ಗುಡಿ ಎದುರು ಕರೆದು, ನೋಡಪ್ಪ ಅಲ್ಲ ಡಿಪಾರ್ಟ್ಮೆಂಟನ್ನು ವ್ಯವಸ್ಥೆಯನ್ನು ಕರೆದು, ನೀವೀಗ ಈ ಕ್ಷೇತ್ರಕ್ಕೆ ಬಂದ ಅಪವಾದ ಇದೆ, ಏನೇ ಇದ್ದರೂ ಅದನ್ನು ಇದ್ದರೆ ನೀವು ಅದನ್ನು ಒಂದು ವ್ಯವಸ್ಥೆ ಮಾಡಿ, ಇಡೀ ನಮಗೆ ಸೇರಿದಂಥ ಏನೇನು ಜಾಗಗಳಿದೆ ಅಲ್ಲಿ ಎಲ್ಲವನ್ನು ಆಗಿದ್ದು ಎಷ್ಟೆಷ್ಟು ಏನೇ ಇದೆ ಎಲ್ಲವನ್ನು ಹೊರತೆಗೀರಿ, ನಮಗೂ ಕ್ಷೇತ್ರವನ್ನು ಮುಕ್ತ ಮಾಡಬೇಕಂತ ಮಾಡ ಯಾಕೆ ಕೇಳಲಿಲ್ಲ ಅಂತ ಸಿ ಟಿ ರವಿಯವರವ್ರಿಗೆ ಕೇಳಿ. ನಿಮ್ಮ ನಿಮ್ಮ ಇದೇ ಸಿ ಟಿ ಅವರೇ ದಾನ ಧರ್ಮ ಅಂತ ಹೇಳ್ತಾ ಇದ್ದೀರಲ್ಲ, ಆ ಜಾಗದಲ್ಲಿ ಏನು ಧರ್ಮಕ್ಕಿದೆ ಅಂತ ಅವರಿಗೆ ಕೇಳಿ. ಊಟಕ್ಕೆಗೂ ಹಣ ಕೊಡಬೇಕು, ದೇವರ ದರ್ಶನಕ್ಕೂ ಹಣ ಕೊಡಬೇಕು, ಕಾರ್ ಪಾರ್ಕಿಂಗು ಹಣ ಕೊಡಬೇಕು, ಚಪ್ಪಲಿಟ್ಟಲ್ಲೂ ಕಾಲು ತೆಗಿಬೇಕು, ಕೂದಲು ತೆಗೆದಕ್ಕೆ ಹಣ ಕೊಡಬೇಕು, ಹಳೆಯ ಬಟ್ಟೆಯನ್ನು ಮಾರ್ತೀರಿ, ಹಳೆಯ ಚಪ್ಪಲ್ಗಳನ್ನು ಮಾರ್ತೀರಿ, ಅಲ್ಲ ಬೇರೆ ಬೇರೆ ಏನೇನು ಏನೇನು ಅಲ್ಲಿ ಯಾವುದು ಧರ್ಮಕ್ಕೆ ಇದೆ ಅಂತ ನಮ್ಮ ಹತ್ರ ಕೇಳುವುದಲ್ಲ. ನೀವು ಧರ್ಮಿಷ್ಠ ದೇವಮಾನವ ಅಂತ ಹೇಳಿದಂಥ ಅವರನ್ನು ಕೇಳಬೇಕು ಸಿ ಟಿ ರವಿಯವರೇ. ಯಾವ ಅವರ ಹೆಸರು ವ್ಯವಸ್ಥೆಯ ಸಂಸ್ಥೆಯ ಒಳಗಿರುವಂಥ ಯಾವ ಶಾಲೆಯು ಉಚಿತವಾಗಿ ಜನರಿಗೆ ವ್ಯವಸ್ಥೆ ಶೈಕ್ಷಣಿಕ ಇದನ್ನು ಶಾಲೆಯಲ್ಲಿ ಕೊಡ್ತಾ ಇದ್ದಾರೆ ಅಂತ ತಾನು ಇವರವರ ಹತ್ರ ಕೇಳಬೇಕು. ಇವರು ಅವರು ನಮ್ಮ ಹತ್ರ ಕೇಳುವುದಲ್ಲ, ಕೇಳಿ. ಯಾವ ದೇವಸ್ಥಾನಗಳೇ ಪಾಲು ಬಿದ್ದ ದೇವಸ್ಥಾನಗಳನ್ನೆಲ್ಲ ಸರಿ ಮಾಡ್ತಾರೆ ಅಂತೇಳಿ ನಿಮಗೆ ಪಟ್ಟಿಯನ್ನೇ ಕೊಡ್ಬೋದು. ಇಪ್ಪತ್ತೈದು ಸಾವಿರ ಐವತ್ತೊಂದು ಲಕ್ಷ ರೂಪಾಯಿ ಕೊಟ್ಟು ಅಮೃತ ಶಿಲೆಯಲ್ಲಿ ಮೊದಲ ಹೆಸರಿಗೆ ಹಾಕಿ ನಾನು ಮಾಡಿದ್ದಂತ ಹೇಳಿದಾರಲ್ಲ ವಿನ ಎಲ್ಲವನ್ನು ಎಲ್ಲಿಯೂ ಮಾಡಲಿಲ್ಲ.
ಮಾಡಲಿಲ್ಲ. ಒಂದು ವೇಳೆ ಧರ್ಮದ ಜಾಗೆ ಧರ್ಮದ ನಡೆಯೇ ಆದರೆ ಹರಿಕೆಯ ಡಬ್ಬಿಯನ್ನು ಇಟ್ಟದ್ದು ಯಾಕೆ? ಇದು ನೀವು ಅವರಿಗೆ ಕೇಳುವಂಥದ್ದು ಕೇಳುವಂಥದ್ದು. ಒಂದು ವೇಳೆ ನೀವು ಇನ್ನೂ ಮುಂದುವರೆದ ಭಾಗವಾಗಿ ನೀನೊಬ್ಬ ಹಿಂದೂ ಆಗಿ, ಹಿಂದೂ ನಾಯಕನಾಗಿ, ಹಿಂದುತ್ವದಿಂದ ಆರಿಸಿ ಬಂದು ಬಂದವರು, ನೀನು ಅದನ್ನು ಟೂಲ್ ಕಿಟ್ ಅಂತ ಹೇಳಿದಿ. ಏನು ಟೂಲ್ ಕಿಟ್ ಅಂತ ಹೇಳಿದಿರಿ. ಆ ಟೂಲ್ ಕಿಟ್ಟಿನ ಭಾಗವಾಗಿ ಆ ಟೂಲ್ ಕಿಟ್ಟಿಗೆ ನಿಮಗೆ ನಾನು ಕೇಳ್ತಾ ಇದ್ದೇನೆ, ಇದು ಮತ್ತೆ ಕಮ್ಯುನಿಸ್ಟರು ಬೇರೆ ಯಾರು ಏನೇನೋ ಹೇಳಿದಿರಿ, ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ, ಟೂಲ್ ಕಿಟ್ ಇದನ್ನು ಸಂಘಟನೆಯನ್ನು ಆರಂಭಿಸಿದಂಥ ವ್ಯಕ್ತಿಯೊಬ್ಬ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಲ್ಲಿದ್ದು ರಾಷ್ಟ್ರೀಯ ಜಾಗರಣ ವೇದಿಕೆಯಲ್ಲಿ ಕೆಲಸ ಮಾಡಿ, ಆರ್ ಎಸ್ ಎಸ್ ಅಲ್ಲಿ ಕೆಲಸ ಮಾಡಿ, ಬೇರೆ ಬೇರೆ ಹಿಂದೂ ಸನಾತನ ಧರ್ಮದಲ್ಲಿ ಕೆಲಸ ಮಾಡಿಕೊಂಡು ಈ ಹೋರಾಟಕ್ಕಿಳಿದಂಥ ಮಹೇಶ್ ಶೆಟ್ಟಿಯು ಒಬ್ಬ ಸಂಸ್ಕಾರಯುತ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಾರ್ಯಕರ್ತ. ಇರುವಂಥ ಎಲ್ಲರೂ ಇರ್ಬೋದು, ಯಾರ್ಯಾರು ನಾಯಕರಿದ್ದಾರೆ ಆ ಭಾಗವಹಿಸಿದ ಪ್ರತಿಯೊಬ್ಬರು ಆಯಾ ಜಾಗದಲ್ಲಿ ತನ್ನ ಕೇಸರಿ ಧ್ವಜಗಳನ್ನು ಇಟ್ಕೊಂಡು ಒಂದೇ ಮಾತರಂ ಘೋಷಣೆಯೊಂದಿಗೆ, ಸನಾತನ ಧರ್ಮದ ಪ್ರತಿಪಾದನೆಯೊಂದಿಗೆ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಮಾರ್ಗದರ್ಶನದೊಂದಿಗೆ ಎಲ್ಲ ಪ್ರತಿಯೊಂದು ಹೋರಾಟಗಳಾದದ್ದು. ಸಿ ಟಿ ರವಿ ಗಮನಿಸಬೇಕು, ನಿನ್ನ ಟೂಲ್ ಕಿಟ್ ಅಂತ ನೀನು ಬೊಗಳ್ತಾ ಇದೆಯಲ್ಲ, ನೀನು ಗಮನಿಸಬೇಕು. ನಿನ್ನ ನಾಟಕದ ನಿನ್ನ ನಾಟಕದ ಹಿಂದುತ್ವ ಸಿ ಟಿ ರವಿಗೆ ಹೇಳ್ತಾ ಇದ್ದೇನೆ, ನೀನು ಬದುಕಲಿಕ್ಕೋಸ್ಕರ ನೀನು ನೀನು ನಾಟಕೀಯವಾಗಿ ಆತ್ಮಸಾಕ್ಷಿಯನ್ನು ಮಾರಿಕೊಂಡು ಬಕೆಟ್ ಇಟ್ಟು ನೀನು ಮುಖ್ಯಮಂತ್ರಿ ಆದದ್ದು ನೆನಪಿಡು. ಹೋರಾಟದಲ್ಲಿರುವಂತಹ ಪ್ರತಿಯೊಂದು ಮಗು ಸಮೇತ ಅದಕ್ಕೆ ಕೆ ಸನಾತನ ಧರ್ಮದ ಕಿಚ್ಚಿನೊಂದಿಗೆ ಬಂದಿದೆ. ಅಲ್ಲಿ ಹೋರಾಟದಲ್ಲಿ ಯಾಕೆ ಬಂದಿದೆ? ನಿನ್ನಂಥವನವನಿಗೆ ಇನ್ನು ಕಟ್ಟೆ ಹಿಡಿದು ಅವನ ಬೂಟ್ ನಕ್ಕಿ ನೀನು ನೀನು ಈ ಥರ ಮಾತಾಡ್ತಾ ಇದೆಯಲ್ಲ. ನಾನು ನಿನ್ನ ಹತ್ರ ಸಿ ಟಿ ರವಿ ಹತ್ರ ಕೇಳ್ತಾ ಇದ್ದೇನೆ, ನೀನೊಬ್ಬ ಹಿಂದುವಾಗಿ ಸನಾತನ ಧರ್ಮವಾಗಿ ಸತ್ತವಳು ವೇದವಲ್ಲಿ ಹಿಂದೂ, ಪದ್ಮಲತಾ ಹಿಂದೂ, ಆನೆ ಮಾವುತರು ಹಿಂದೂ, ನೂರಾರು ಹತ್ಯೆಗಳು ಹಿಂದೂ, ಸೌಜನ್ಯ ಹಿಂದೂ, ಯಾಕೆ ಪ್ರಶ್ನೆ ಮಾಡಲಿಲ್ಲ? ಆ ಸಾಕ್ಷ್ಯನಾಶ ಮಾಡಿದ್ದು ಹಿಂದೂಗಳೇ ಎಲ್ಲರೂ, ಒಬ್ಬ ಆದಂ ಬಿಟ್ಟು ಮತ್ತೆಲ್ಲರೂ ಹಿಂದೂಗಳೇ, ಯಾಕೆ ಮಾತಾಡಲಿಲ್ಲ? ಆ ಸಮಯದಲ್ಲಿ ಇದ್ದದ್ದು ನಿನ್ನನ್ನು ಶಾಸಕನನ್ನ ಮಂತ್ರಿಯನ್ನಾಗೆ ಮಾಡಿದಂಥ ಪಕ್ಷ ನೆನಪಿಡು. ನಿನ್ನದೇ ಮುಖ್ಯಮಂತ್ರಿ, ನಿನ್ನ ಪಕ್ಷದ ಮುಖ್ಯಮಂತ್ರಿ ಬಂದದ್ದು ಆ ಆ ಸಮಯದಲ್ಲಿ ನೀನು ಯಾಕೆ ನಿನಗೆ ಹಿಂದೂ ಆಗಿ ನಿನ್ನ ನಾಲಿಗೆ ಬಿದ್ದೋಯ್ತು ಅಂತ ಹೇಳುವಂಥದ್ದು? ಈಗ ನೀನು ಅಲ್ಲಿ ಕೂತು ನೀನು ಧರ್ಮ ನನ್ನೊಳಗಿನ ದೇವರು ಅಂತ ಹೇಳಿದಲ್ಲ, ನಿನ್ನ ದೇವರಿಗೆ ಹೃದಯ ಇಲ್ಲದ ಎಂಥ ದೇವರು ಅಂತ ಕೇಳ್ತಾ ಇದ್ದಾನೆ. ಜಗತ್ತಲ್ಲಿ ದೇವರು ಅಂತ ಹೇಳುವಂಥದ್ದು ಒಂದು ಅಪ್ಪನೂ ಒಂದೇ, ದೇವರು ಒಂದೇ, ಮಹಾತ್ಮನೂ ಒಂದೇ. ನಾನು ಹೇಳುವಂಥದ್ದು ನಿನಗೆ ಈ ರೀತಿಯಾದಂಥ ನಿನ್ನ ಒಂದು ನೀನಲ್ಲಿ ನಿನಗೆ ನಾಲಿಗೆ ಇದೆ ಅಂತ ನಿನ್ನಂಥ ನೂರಾರು ನಾಲಿಗೆ ಇರುವವರು ನನ್ನ ನಮ್ಮ ಈ ರಾಷ್ಟ್ರೀಯ ಜಾಗರಣ ವೇದಿಕೆಯಲ್ಲಿ ಸೌಜನ್ಯ ಹೋರಾಟದಲ್ಲಿದೆ. ನಿನ್ನ ನಾಲಿಗೆ ಸರಿಯಾದ ದಿಕ್ಕಿನಲ್ಲಿ ನಡೆದರೆ ಮಾತ್ರ ಒಳ್ಳೆಯದು, ಇಲ್ಲಂತಾದರೆ ನಿನ್ನ ನಾಲಿಗೆ ಅಣ್ಣಪ್ಪನ ನಡೆಗೆ ಬಿದ್ದೇ ಬೀಳ್ತದೆ. ನಿನಗೆ ನಿನಗೆ ಯಾವತ್ತು ನೀನು ನಿನಗೆ ಅಲ್ಲಿಯ ಸಮಸ್ಯೆಗಳು ಕಷ್ಟಗಳು ಗೊತ್ತಿದ್ದು ನೀನು ಈ ರೀತಿಯಾಗಿ ಮಾತಾಡಿದಲ್ಲ. ನಾನು ನಿನ್ನ ಹತ್ರ ಸಿ ಟಿ ರವಿ ನಿನಗೆ ಹೇಳುವಂಥದ್ದು, ಆ ಜಾಗದಲ್ಲಿ ನಡೆದಂಥ ದುರ್ಮರಣಗಳು ಯಾವ ರೀತಿ, ಯಾವ ಹೆಣ್ಣು ಮಗು ಯಾವ ರೀತಿ ಸತ್ತು ತನ್ನ ಜೀವನವನ್ನು ಕಲ್ಕೊಂಡಿದೆ, ಅದೇ ರೀತಿಯಾದಂಥ ನನ್ನ ವೇದ ವೇದವಲ್ಲಿ ಬೆಂಕಿಯಲ್ಲಿ ಸುಟ್ಟಾಗೆ ನಿನ್ನ ಮನೆಯಲ್ಲಿ ನಿನ್ನ ಸಂಸಾರವು ಸರ್ವನಾಶ ಆಗಲೇಬೇಕು. ಯಾಕೆಂದರೆ ಇಂಥ ಕಾಲಘಟ್ಟದಲ್ಲಿ ಒಬ್ಬ ಪಾಪ ಪ್ರಜ್ಞೆಯಿಂದ ಬಂದಿದ್ದಾನಲ್ಲಿ, ಪಾಪ ಪ್ರಜ್ಞೆಯ ಆಧಾರದಲ್ಲಿ ಅಲ್ಲಿ ಬಂದು ನಾನು ಹೆಣಗಳನ್ನು ನುಡ್ತೇನೆ ಸಮಯದಲ್ಲಿ ನೀನೊಬ್ಬ ಹಿಂದೂ ಆಗಿ ಅದಕ್ಕೆ ಸಪೋರ್ಟ್ ಮಾಡಬೇಕಿತ್ತು. ಎಲ್ಲ ಗುಟ್ಟು ಟೂಲ್ ಕಿಟ್ ಕೀಲ್ ಕಿಟ್ ಏನು ನೀನು ನಿನ್ನಂತ ನಿನ್ನಂತ ಬದುಕಲಿಕ್ಕೋಸ್ಕರ ಮುಖವಾಡ ಹಾಕಿದ ನಕಲಿ ಹಿಂದೂಗಳು ನಾವಲ್ಲ. ನೀನು ನಕಲಿ ಹಿಂದೂ ಅಂತ ಹೇಳ್ತಾ ಇದ್ದೇನೆ, ನೀನೊಬ್ಬ ನಕಲಿ ಹಿಂದೂ. ಆದ್ದರಿಂದ ನಾನು ನಿನಗೆ ಸ್ಪಷ್ಟವಾಗಿ ಹೇಳುವಂಥದ್ದು ಸ್ಪಷ್ಟವಾಗಿ ಹೇಳುವಂಥದ್ದು ಇಂತಹ ಘಟನೆಗಳು ನಡೆದೇ ನಡ್ತದೆ ನಡೆದೇ ನಡ್ತದೆ. ಅದರ ಮುಂಚೆ ನೀವೇನೊಂದು ಹೇಳಿದರೆ, ಈಗ ಈ ಕ್ಷೇತ್ರದಲ್ಲಿ ಈ ರೀತಿಯಾಗಿ ಇಲ್ಲಿ ಜನಸಂದಣಿ ಬರ್ತಾ ಇದೆ ಅಂತ ಹೇಳ್ತಾ ಇದ್ದೀರಲ್ಲ, ನಾನು ಹೇಳುವಂಥದ್ದು ಜನಸಂದಣಿ ಇರುವಂಥದ್ದು ಖಾಲಿ ಬರಿಯ ಒಂದು ಬರಿಯ ಒಂದು ಇಲ್ಲಿ ಮಾತ್ರ ಅಲ್ಲ, ಇಲ್ಲಿ ಎಷ್ಟು ಸಾವಿರ ಜನ ಬರ್ತಾರೆ, ಇವರೆಲ್ಲರೂ ನಿಮಗೆ ಮುರುಡೇಶ್ವರಕ್ಕೆ ಹೋಗ್ತಾರೆ, ನಿಮಗೆ ನಮ್ಮ ಹೊರನಾಡಿಗೆ ಹೋಗ್ತಾರೆ, ಕಟೀಲಿಗೆ ಹೋಗ್ತಾರೆ, ಸುಬ್ರಹ್ಮಣ್ಯಗೆ ಹೋಗ್ತಾರೆ, ಎಲ್ಲ ಕಡೆಯೂ ಹೋಗ್ತಾರೆ. ಎಲ್ಲ ಕಡೆಯೂ ನದಿಗಳು ಕಡಲುಗಳು ಇದೆ, ಕೆಲವು ಕಡೆ ಕಾಡುಗಳು ಇದೆ, ತಾಗಿಕೊಂಡು ಆಗುಂಬೆ ಶೀರಾಡಿ ಚಾರಿಮಂತ ಕಠಿಣ ಕಾಡುಗಳು ಇದೆ, ಘೋರ ಮೃಗಗಳು ಇದೆ. ಇಲ್ಲಿ ಎಲ್ಲಿಯೂ ಮರಣಗಳಾಗುವುದಿಲ್ಲ. ನಿಮ್ಮ ಜಾಗದಲ್ಲಿ ಯಾಕೆ ಇದು ಸಿ ಟಿ ರವಿ ಅವರ ಕೇಳಬೇಕು, ಈ ಜಾಗದಲ್ಲಿ ಮಾತ್ರ ಮರಣ ಸಂಭವಿಸ್ತದೆ ಅಂತ ಕೇಳಬೇಕು ಯಾಕೆ?
ಖಂಡಿತ.
ಹಾಗಾದ್ರೆ ಅನೇಕ ಜನರು ಹೇಳ್ತಾ ಇದ್ದಾರೆ ಅಲ್ಲಿ ತನ್ನ ಇಚ್ಛೆಯನ್ನು ಈರಿಸಲಿಕ್ಕೆ, ಸಾಯಲಿಕ್ಕೆ, ಸ್ವರ್ಗಾರೋಹಣಕ್ಕೆ ಅಲ್ಲಿ ಬರ್ತಾ ಇದ್ದಾರೆ. ಹಾಗಾಗಿ ಕೆಲವು ಮೊನ್ನೆ ಒಬ್ಬ ನಟ ಬಂದು ಹೋದ ಏನೇನೋ ಹೇಳ್ತಾ ಇದ್ರಲ್ಲ, ನಾನು ಹೇಳುವಂಥದ್ದು ಈ ಹನ್ನೊಂದು ವರ್ಷದಿಂದ ಈ ವೃತ್ತವನ್ನು ಕೈಬಿಟ್ಟದ್ದು ಯಾಕೆ? ಆ ವೃತ್ತ ಇವತ್ತಿನವರೆಗೆ ಇರಬೇಕಿತ್ತಲ್ವಾ?
ಖಂಡಿತ.
ಇದು ಸಿ ಟಿ ರವಿ ಅವರು ಕೇಳಬೇಕು.
ಖಂಡಿತವಾಗಿ.
ಈಗ ಈಗ ಈ ವೃತ್ತವನ್ನ ಈಗ ಅಲ್ಲಿ ಸಾಯಲಿಕ್ಕೆ ಅಂತೇಳಿ ಇಚ್ಛೆಯಲ್ಲಿ ಬರುವುದಾದರೆ ಈ ಈ ಹನ್ನೊಂದು ವರ್ಷದಲ್ಲಿ ಇದು ಯಾಕಿಲ್ಲ? ಯಾರಿದನ್ನು ನಿಲ್ಲಿಸಿದ್ದು? ನೀವಾ? ಸಿ ಟಿ ರವಿ ಅವರ? ನಾನು ಹೇಳ್ತದ್ದು ನೋಡಿ, ಹೆಣದ ಮೇಲೆ ರಾಜಕೀಯ ಮಾಡುವವರು ನೀವು, ನೀವು ನೀವು ಸತ್ತ ರುಂಡಕ್ಕೆ ರಾಜಕೀಯ ಮಾಡುವವರು. ನಾನು ಹೇಳಿದೆ, ನಿನ್ನ ನಿಮ್ಮ ನೀವು ಬಂದು ಈಗ ಇಂಥ ನೂರಾರು ಹಿಂದೂಗಳ ಹತ್ಯಾಕಾಂಡವಾಗಿದೆ, ಇಂಥ ಬರ್ಬರವಾದ ಹತ್ಯೆಗಳಾಗಿದೆ. ಈ ಸಮಯದಲ್ಲಿ ಹಿಂದೂ ಆಗಿ ನೀನೊಬ್ಬ ಹಿಂದುತ್ವದ ನಿನ್ನನ್ನು ಗೆಲ್ಲಿಸಿದ ಇಲ್ಲಿ ಇರುವಂಥದ್ದು ಎಲ್ಲರೂ ಈ ಹೋರಾಟದಲ್ಲಿ ಭಾಗವಹಿಸಿದ್ದು, ಈ ಹೋರಾಟದ ಮುನ್ನೆಲೆಯಲ್ಲಿ ಇರುವಂಥವ್ರು ಎಲ್ಲರೂ ನಿನ್ನನ್ನು ಶಾಸಕರನ್ನು ಮಂತ್ರಿಯನ್ನು ಆಗಿದ ಪಕ್ಷ ಮತ ನೀಡಿದವನೇ ಇರುವಂಥದ್ದು. ಸಿ ಟಿ ರವಿ ಆಲೋಚನೆ ಮಾಡಬೇಕು. ಮುಂದಿನ ದಿನ ನಿನ್ನ ದಿನಗಳು ಭಾರಿ ಕಷ್ಟದ ದಿನಗಳಾಗಿರ್ತದೆ. ಸತ್ಯವೊಂದು ಗೊತ್ತಿದ್ದು, ಈ ದುರಂತದ ಬಗ್ಗೆ ನಿನಗೆ ಅಧ್ಯಯನಶೀಲನಾಗಿ ಗೊತ್ತಿದ್ದು, ನಿನ್ನ ನಾಲಿಗೆ ಈ ರೀತಿಯಾಗಿ ಸುಳ್ಳಾಗಿ ಒಂದು ಕುಟುಂಬವನ್ನು, ಒಂದು ವ್ಯಕ್ತಿಯನ್ನು ಉಳಿಸಲಿಕ್ಕೋಸ್ಕರ ಆಗ್ತದೆ ಅಂದರೆ ನಿನ್ನ ಮನೆಯಲ್ಲೂ ಇಂಥ ಘಟನೆಗಳು ಮುಂದಿನ ದಿನ ಸಂಭವಿಸ್ತದೆ, ಸಂಭವಿಸಿ ಸಂಭವಿಸ್ತದೆ.